ತುಂಗಭದ್ರಾ ಡ್ಯಾಂನ 19ನೇ ಗೇಟ್ ಕಟ್ಟಡ ಪರಿಣಾಮ ಅಪಾರ ಪ್ರಮಾಣದ ನೀರು ನದಿಗೆ ಪೋಲಾಗುತ್ತಿರುವುದರಿಂದ ರೈತರಿಗೆ ಆಕಾಶವೇ ಕಳಚಿ ಬಿದ್ದಂತೆ ಆಗಿದೆ. ಸುಮಾರು 50 ಲಕ್ಷಕ್ಕೂ ರೈತರ ಬದುಕು ಅತಂತ್ರವಾಗಿದೆ. ಜಲಸಂಪನ್ಮೂಲ ಸಚಿವ ಹಾಗೂ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಇದಕ್ಕೆ ಯಾರನ್ನೂ ಹೊಣೆ ಮಾಡುವುದಿಲ್ಲ ಎಂದು ಹೇಳುವುದು ನಾಚಿಕೆಗೇಡಿನ ಸಂಗತಿ. ಈ ರೀತಿ ಅವಘಡಕ್ಕೆ ಮಾಜಿ ಹಾಗೂ ಹಾಲಿ ಎಲ್ಲಾ ಜನ ಪ್ರತಿನಿಧಿಗಳು ನೇರ ಹೊಣೆ ಎಂದು ಸಿಪಿಎಂಎಲ್ ಮಾಸ್ ಲೈನ್ ರಾಜ್ಯ ಕಾರ್ಯದರ್ಶಿ ಡಿ.ಹೆಚ್ ಪೂಜಾರ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಈ ವೇಳೆ ರಮೇಶ್ ಪಾಟೀಲ್ ಬೇರಗಿ, ಬಿ.ಎನ್. ಯರದಿಹಾಳ, ಚಿಟ್ಟಿಬಾಬು, ರೇಣುಕಮ್ಮ ಸೇರಿದಂತೆ ಅನೇಕರು ಇದ್ದರು.
ನಿಮ್ಮನ್ನು ಆಯ್ಕೆ ಮಾಡಿದಾರ ಜನನ. ಹಣ ಮಾಡೋದಕ್ಕೆ, ದುಡ್ಡು ಮಾಡೋದಕ್ಕೆ, ಭ್ರಷ್ಟಾಚಾರ ಮಾಡೋದಕ್ಕೆ, ಕಮಿಷನ್ ಹೊಡೆಯೋದಕ್ಕೆ ನಿಮಗೆ ಆಯ್ಕೆ ಮಾಡಿಲ್ಲ ಜನಗಳು. ಜನ ನಮ್ಮ ರಕ್ಷಣೆ ಮಾಡಲಿ, ಅಧಿಕಾರಿಗಳ ಮೇಲೆ ಅವರು ನಿಗಾವಣೆ ಇಡಲಿ, ಅಧಿಕಾರಿಗಳ ಮೇಲೆ ಸರಿಯಾದ ರೀತಿಯಿಂದ ಅವ್ರ ಜವಾಬ್ದಾರಿ ನಿರ್ವಹಿಸೋದಕ್ಕೆ ಒತ್ತಡ ಹಾಕಲಿ, ನಮಗೆ ಎಲ್ಲ ರೀತಿಯಿಂದ ಅನುಕೂಲ ಮಾಡಲ್ಲ ಅಂತ ಹೇಳ್ಬಿಟ್ಟು ಜನಪ್ರತಿನಿಧಿಗಳು ನಿಮ್ಮನ್ನು ಆರಿಸಿರೋದು ಜನರ ಸೇವೆ ಮಾಡೋದಕ್ಕೆ. ಸೇವೆ ಮಾಡೋಕ್ಕಾಗಿಲ್ಲ ಮನೇಲಿ ಕೂತ್ಕೊಳ್ರಿ ನೀವು, ಮನೆಗೆ ಹೋಗ್ರಿ ನೀವು, ರಾಜಕಾರಣಕ್ಕೆ ಬರಲೇಬೇಡ್ರಿ, ಸಾರ್ವಜನಿಕ ಜೀವನಕ್ಕೆ ಬರಲೇಬೇಡ್ರಿ ನೀವು, ಮನೆಗೆ ಕೂತ್ಕೊಳ್ರಿ. ಹಾಗಾಗಿ ನಿನ್ನೆ ಬಂದಂಥ ಯಾರು ಈ ಡಿ.ಕೆ. ಶಿವಕುಮಾರ್ ಅವರು ಜಲಸಂಪನ್ಮೂಲ ಏನು ಸಚಿವರು ಏನು ಹೇಳ್ತಾ ಇದ್ದಾರ, ಯಾರ ಮೇಲೆ ನಾನು ದೂಷಣೆ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ನಾಚಿಗಿದೆ ನಿಮಗೆ, ಮನ ಮರ್ಯಾದಿದೇನ್ರಿ? ಯಾರು ದೂಷಣೆ ಇಲ್ಲ ಅಂದ್ರೆ ಸುಮ್ಮ ಅದಕ್ಕೇನು ತಲೆ ಕೆಟ್ಟಿತ್ತಾ? ಪ್ರತಿ ಎಲ್ಲ ಕಡೆ ನೋಡ್ತಾ ಇದೀವಿ ನಾವು, ಇಡೀ ರಾಜ್ಯದಾದ್ಯಂತ ದೇಶದಾದ್ಯಂತ ನೋಡ್ತೀವಿ ನಾವು. ನೀರು ಇರಲಾರದ ಒಂದು ಸಂದರ್ಭದಲ್ಲಿ ಅವನು ಸರಿಯಾದ ರೀತಿಯಿಂದ ಅವನ್ನೆಲ್ಲ ಸಿದ್ಧಗೊಳಿಸ್ಕೊಂಡು ಇಟ್ಕೋಬೇಕು ನೀವು, ಅದನ್ನೆಲ್ಲ ಚೆಕ್ ಮಾಡಬೇಕು. ಒಂದು ಮನೆ ಇದ್ದಂಥ ಒಂದು ಮನೆ ಓನರು, ಅಲ್ಲಿ ಕಟ್ಟಿಸಿರ್ತಕ್ಕಂಥ ಮನೆ ಓನರು ನಾನು ಎಷ್ಟು ಪಿಲ್ಲರ್ಗಳು ಹಾಕಿದ್ದೀನಿ, ಎಷ್ಟು ಬುನಾದಿ ಹಾಕಿದ್ದೀನಿ ಅಂತ ಗೊತ್ತಿರ್ತದೆ. ಅಧಿಕಾರಿಗಳಿಗೆ ಒಂದು ಗೇಟ್ ಎಷ್ಟು ಒಳಗಡೆ ಇದೆ ಅಂತೇಳಿ ಸ್ಟಡಿ ಇಲ್ಲ ಅಂದ್ರೆ ಏನು? ಬ್ಲೂ ಮ್ಯಾಪು ಹೈದ್ರಾಬಾದ್ನಾಗಿದೆ, ಅದನ್ನ ತರಬೇಕು, ಅದನ್ನು ಸ್ಟಡಿ ಮಾಡಬೇಕು. ಸ್ಟಡಿ ಮಾಡೋದಕ್ಕೊಂದು ವಾರ ಬೇಕು, ಮತ್ತು ರಿಪೇರಿ ಮಾಡೋದಕ್ಕೊಂದು ವಾರ ಬೇಕು. ಅಷ್ಟೊತ್ತಿಗೆಲ್ಲ ಇದ್ದ ನೀರೆಲ್ಲ ಕೊಚ್ಕೊಂಡು ಹೋಗ್ತದೆ, ಜನರ ಜೀವಲ್ಲ ಬರ್ಬಾದ್ ಆಗಿ ಹೋಗ್ತದೆ.